ಭಾಗವತದಲ್ಲಿ ಒಂದು ಮಾತು ಬರುತ್ತೆ, 1000 ಯಜ್ಞ ಯಾಗಗಳನ್ನು ಮಾಡುವುದಕ್ಕಿಂತ ಅಥವಾ ಅದರಷ್ಟೇ ಪುಣ್ಯ ಸತ್ಸಂಗಗಳಲ್ಲಿ ಭಾಗಿಯಾಗುವ ಮೂಲಕ ಸಿಗುತ್ತೆ ಅಂತ. ಸತ್ಸಂಗ ಅಂದರೆ ಸತ್ಯದ ಸಂಘ, ಸಜ್ಜನರ ಸಂಘ. ಸತ್ಯದ ಸಹವಾಸವನ್ನು ಮಾಡುವ ಬುದ್ಧಿ ಈ ಕಲಿಯುಗದಲ್ಲಿ ನಮಗೆ ಬಂದಿದೆ ಅನ್ನೋದಾದರೆ ಅದಕ್ಕಿಂತ ಮಹಾಪುಣ್ಯ ಇನ್ನೇನಿದೆ? ಸತ್ಯದ ಸಹವಾಸ ನೋಡಿ, ಸತ್ಯ ಎಲ್ಲರ ಕಣ್ಮುಂದೆನೂ ಬರುತ್ತೆ, ಎಲ್ಲರ ಎದುರುಗಡೆನೂ ಸತ್ಯ ನರ್ತನ ಮಾಡುತ್ತೆ. ಆದರೆ ನಮ್ಮ ಮೋಹ ತುಂಬಿದ, ಕಾಮ ತುಂಬಿದ, ಅಹಂಕಾರ ತುಂಬಿದ, ಅಸೂಹೆ ತುಂಬಿದ ಕಣ್ಣುಗಳಿಗೆ ಆ ಸತ್ಯ ಗೋಚರವಾಗುವುದಿಲ್ಲ. ಈಗ ಈ ತುಟಿಗೇನೋ ಒತ್ತಲಿಸ್ಕೊಳ್ತಾರಲ್ಲ, ಅನ್ಸು ಅಥವಾ ಮಧು ಅಂತ ಏನು ಕರೀತಾರೆ, ಹೆಸರಿಗೆ ಮಾತ್ರ ಮಧು, ಆದರೆ ಅದನ್ನು ಸೇವಿಸಿದಾಗ ಅದು ನಿಮ್ಮ ವಧೆಯನ್ನು ಮಾಡುತ್ತೆ, ನಿಮ್ಮ ಸಂಹಾರವನ್ನು ಮಾಡುತ್ತೆ. ಅದು ನಮಗೆ ಗೊತ್ತಾಗಲ್ಲ. ಆ ಪಾಕಿಟ್ ಮೇಲೆ ಆ ಪಾನ್ ಪರಕ್ ಅಥವಾ ಆ ಮಧು ಅನ್ಸು ಅಂತ ಏನು ಕರೀತಾರೆ, ಅದ್ರ ಮೇಲೆ ಬರ್ದಿರುತ್ತೆ, ಇದು ಕ್ಯಾನ್ಸರ್ಗೆ ಕಾರಣವಾಗಬಹುದು, ಇದು ನಿಮ್ಮ ಜೀವವನ್ನು ತೆಗೆಯಬಹುದು ಅಂತ ಬರ್ದಿರ್ತಾರೆ. ಅಂದರೆ ಸತ್ಯವನ್ನು ಅದ್ರ ಮೇಲೆ ಬರ್ದಿರ್ತಾರೆ. ಆದರೆ ಸತ್ಯ ನಮ್ಮ ಕಣ್ಣಿಗೆ ಕಂಡರೂ ಕೂಡ ನಾವು ಆ ಸತ್ಯಕ್ಕೆ ಮಹತ್ವ ಕೊಡೋದಿಲ್ಲ. ನಮಗೆ ಕ್ಷಣಿಕವಾಗಿ ಅಥವಾ ಅಲ್ಪಕಾಲ ಅದರಿಂದ ಸಿಗುವ ಸುಖವೇ ಮುಖ್ಯವಾಗುತ್ತೆ ಹೊರತು ನಮಗೆ ಸತ್ಯ ಬೇಕಿಲ್ಲ. ಸತ್ಯದ ಹಿಂದೆ ಹೋದರೆ ಬೋರು ಜೀವನ, ಜೀವನದಲ್ಲಿ ಏನೋ ಕಳ್ಕೊಂಡಂತೆ, ಮಜಾ ಇರಲ್ಲ, ಸುಖ ಇರಲ್ಲ ಅನ್ನೋ ನಿರ್ಧಾರಕ್ಕೆ ನಾವು ಬಂದ್ಬಿಟ್ಟಿದ್ದೇವೆ. ಸತ್ಯದಿಂದ ಸಿಗುವ ಆನಂದ ಶಾಶ್ವತವಾದದ್ದು, ಅನಂತವಾದದ್ದು, ಹಾಗೂ ಅದೇ ನಿಜವಾದ ಆನಂದ. ಹಾಗಾಗಿ ಸತ್ಸಂಗಗಳಲ್ಲಿ ಭಾಗವಹಿಸುವ ಮೂಲಕ ನೀವು ವೃತ್ತಿಯಲ್ಲಿ ಏನೇ ಆಗಿರಿ, ನೀವೊಬ್ಬರು ಇಂಜಿನಿಯರ್ ಆಗಿರಿ, ನೀವೊಬ್ಬರು ಡಾಕ್ಟರ್ ಆಗಿರಿ, ನೀವೊಬ್ಬರು ಆಟೋ ಡ್ರೈವರ್ ಆಗಿರಿ, ಅಥವಾ ನೀವು ವೃತ್ತಿಯಲ್ಲಿ ಏನೇ ಆಗಿರಿ, ಆದರೆ ನೀವು ನಿಮ್ಮ ಜೀವನದಲ್ಲಿ ಎಲ್ಲೆಲ್ಲಿ ಸಾಧ್ಯವಾಗುತ್ತೋ ಅಲ್ಲಲ್ಲಿ ಮಹಾತ್ಮರ ದರ್ಶನ ಮಾಡಬೇಕು, ಮಹಾತ್ಮರ ಹಿತವಚನವನ್ನು ಕೇಳಬೇಕು. ಯಾಕಂದರೆ ನೀವು ದುಡಿತಾ ಇದ್ದೀರಾ, ನಿಮಗೆ ನನಗೆ ಅದು ಸತ್ಸಂಗ, ಆಧ್ಯಾತ್ಮ, ನನಗದೆಲ್ಲ ಬೇಡ ಕಣೋ. ನೀವೀಗ ಆ ಆಧ್ಯಾತ್ಮದಿಂದ, ಆ ಜ್ಞಾನದಿಂದ, ಆ ಸಂಸ್ಕಾರದಿಂದ ದೂರ ಹೋಗ್ತೀನಿ ಅನ್ನೋದಾದರೆ ನಿಮ್ಮ ಮಕ್ಕಳು ದೂರ ಹೋಗ್ತಾರೆ. ಆ ಮಕ್ಕಳು ದೂರ ಹೋಗಿ ಅಧರ್ಮಿಗಳಾಗಿ ದುಷ್ಟರಾದಾಗ ವಯಸ್ಸಾದ ಕಾಲದಲ್ಲಿ ನೀವು ಆ ಮಕ್ಕಳ ದುಷ್ಕಾರ್ಯಗಳಿಗೆ, ಆ ಮಕ್ಕಳ ದುಷ್ಟತನಗಳಿಗೆ ನೀವು ದುಃಖಿತರಾಗಬೇಕಾಗುತ್ತೆ, ಬದುಕನ್ನು ದುಃಖದಲ್ಲಿ ಕಳಿಬೇಕಾಗುತ್ತೆ.
ನೂಲಿನಂತೆ ಸೀರೆ, ತಾಯಿಯಂತೆ ಮಕ್ಕಳು. ಅಂದರೆ ಅರ್ಥ, ಹಿರಿಯರಾದವರು ಮನೆಯಲ್ಲಿ ಸದಾ ಸತ್ಯದ ವಿಚಾರಗಳನ್ನು ಮಾತಾಡಬೇಕು, ಭಗವಂತನ ವಿಚಾರಗಳನ್ನು ಮಾತಾಡಬೇಕು, ಶ್ರೇಷ್ಠ ವಿಚಾರಗಳನ್ನು, ತತ್ವಚಿಂತನೆಗಳನ್ನು ಮಾಡ್ತಾ ಇದ್ದರೆ ಮನೆಯ ಮಕ್ಕಳ ಕಿವಿಗೂ ಅದೇ ಬೀಳ್ತಾ ಹೋಗ್ತಾ ಇರುತ್ತೆ. ಅವರ ಮನಸ್ಸಲ್ಲೂ ಏನೋ ಕರ್ಮವಾಗಿ, ಅಂದರೆ ಪೂರ್ವ ಜನ್ಮದಲ್ಲಿ ಅವರೊಬ್ಬರು ದುಷ್ಟರಾಗಿದ್ದರೂ ಕೂಡ ಪರಿಸರ ಆಧ್ಯಾತ್ಮಿಕವಾಗಿದೆ ಅನ್ನೋದಾದರೆ, ಪರಿಸರ ಅಥವಾ ಅವರಿಗೆ ಸಿಕ್ಕಂತಹ ಪರಿಸರ ಶಾಂತಿಯುತವಾಗಿ, ಆಧ್ಯಾತ್ಮಿಕವಾಗಿದೆ, ಧಾರ್ಮಿಕವಾಗಿದೆ ಅನ್ನೋದಾದರೆ ಆ ಮಕ್ಕಳು ಕೂಡ ಸಜ್ಜನರಾಗಿ ಪರಿವರ್ತನೆ ಆಗ್ತಾರೆ. ಅವರ ಮಾತಿನಿಂದ ಮುತ್ತುಗಳು ಮುತ್ತುಗಳು ಹೊರಗಡೆ ಬರ್ತವೆ. ಆದರೆ ನೀವೇ ನಾನು ಸಣ್ಣ ಬೆಳಗ್ಗೆಲ್ಲ ದುಡ್ಕೊಂಡು ಬರ್ತೀನಿ, ನನಗೆ ಈ ಆಧ್ಯಾತ್ಮ ಇದರಲ್ಲೆಲ್ಲ ಏನು ಮಜಾ ಇಲ್ಲ, ನಾನು ಕೆಟ್ಟದ್ದು ನೋಡ್ತೀನಿ, ರೀಲ್ಸ್ ನೋಡ್ಕೊಂಡು ಕೂತ್ಕೊಳ್ತೀನಿ. ಮಕ್ಕಳಿಗೂ ನೀವು ಏನು ಕಳಿಸ್ತಾ ಇದ್ದೀರಾ? ಮಕ್ಕಳ ಮನಸ್ಸು ಚಂಚಲವಾಗ್ತಾ ಇದೆ. ಟ್ರೆಂಡಿಂಗಲ್ಲಿರೋ ಯಾವುದೋ ಹಾಡನ್ನು ನಾನು ರೀಲ್ಸ್ ಮಾಡಿಬಿಟ್ರೆ ನನಗೂ ಲೈಕ್ಸ್ಗಳು ಬರ್ತವೆ. ಅರೆ, ಆ ಲೈಕ್ಸ್ಗಳು ಆ ಮಕ್ಕಳನ್ನು ಎಲ್ಲಿ ಕರ್ಕೊಂಡು ಹೋಗ್ತಾವೆ ಗೊತ್ತೇನು? ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಆದರೆ ಯಾವುದನ್ನು ಮಕ್ಕಳಿಗೆ ನಾವು ಊಟ ಮಾಡಿಸಬೇಕು ಅದನ್ನು ಬಿಟ್ಟು ನಾವು ಬೇರೇನೋ ಮಾಡಿಸ್ತಾ ಇದ್ದೀವಿ ಅಂದಾಗ ಅದರ ಫಲವನ್ನು ಇವತ್ತಲ್ಲ ನಾಳೆ ನೀವು ಅನುಭವಿಸ್ತೀರ. ಮಕ್ಕಳಿಗೆ ಯಾವ ಸಮಯಕ್ಕೆ ಏನು ಸಿಗಬೇಕು ಅಷ್ಟೇ ಸಿಗಬೇಕು. ಅದನ್ನು ಮೀರಿ ನೀವು ಆಚೆ ಕರ್ಕೊಂಡು ಹೋಗ್ತಾ ಇದ್ದೀರಾ, ಅದನ್ನು ಮೀರಿ ಬೇಗ ಅವರನ್ನು ದೊಡ್ಡವರು ಮಾಡ್ತಾ ಇದ್ದೀರಾ ಅಂದರೆ ಅದರ ಫಲವನ್ನು ನೀವು ಅನುಭವಿಸಬೇಕಾಗುತ್ತೆ. ಹಾಗಂತ ಮಕ್ಕಳನ್ನು ಚೌಕಟ್ಟಿನೊಳಗಡೆ ಹಾಕ್ಬಿಡಿ ಅಂತ ನಾನು ಹೇಳ್ತಾ ಇಲ್ಲ. ಅವರಿಗೆ ಹಿರಿದಾದ ಜ್ಞಾನವನ್ನು ಕೊಡಿ. 7ನೇ ತರಗತಿಯಲ್ಲಿ ಅಥವಾ 7ನೇ ವಯಸ್ಸಿನಲ್ಲಿ ಜ್ಞಾನ, ಭಗವದ್ಗೀತೆ, ದೊಡ್ಡ ದೊಡ್ಡ ಜ್ಞಾನ, ಸಂಸ್ಕಾರವನ್ನು, ಸುಭಾಷಿತಗಳನ್ನು ಹೇಳಿಕೊಡಿ, ಮಂತ್ರಗಳನ್ನು ಹೇಳಿಕೊಡಿ. ಹಿರಿಯರ ಹತ್ರ ನಾಡು ನುಡಿ, ಆಚಾರ್ಯರ ಜೊತೆ ಹೇಗಿರಬೇಕು, ಗುರುಗಳ ಜೊತೆ ಹೇಗಿರಬೇಕು, ಸೈನಿಕರ ಜೊತೆ ಹೇಗಿರಬೇಕು, ರೈತರನ್ನು ಹೇಗೆ ನೋಡಬೇಕು, ಈ ನಾಡಿನ ಕುರಿತು ಏನು ಭಾವನೆ ಬರಬೇಕು, ಹೀಗೆ ದೊಡ್ಡ ದೊಡ್ಡ ಜ್ಞಾನವನ್ನು ಚಿಕ್ಕ ವಯಸ್ಸಲ್ಲೇ ಬೋಧಿಸಿ. ಆದರೆ ನಾವಿವತ್ತು ಚಿಕ್ಕ ವಯಸ್ಸಲ್ಲೇ ರೀಲ್ಸ್ ಮಾಡೋದು ಕಲಿಸ್ತಾ ಇದ್ದೀವಿ, ಚಿಕ್ಕ ವಯಸ್ಸಲ್ಲಿ ಏನೇನೋ ಬೇಡದೇ ಇರೋದು ಕಲಿಸ್ತಾ ಇದ್ದೀವಿ. ಮತ್ತು ಒಂದು ಹಂತ ಆದಮೇಲೆ ನಮ್ಮ ಮಕ್ಕಳು ಯಾಕೋ ನಮ್ಮ ದಾರಿ ತಪ್ಪಿದ್ದಾರೆ, ಫ್ರೆಂಡ್ಸ್ ಜೊತೆ ಹೋಗ್ತಾರೆ, ರೀಲ್ಸ್ ಮಾಡ್ತಾರೆ, ಅದಕ್ಕೋಸ್ಕರ ಸಾಲ ಮಾಡ್ಕೊಂಡಿದ್ದಾರೆ, ಗಾಂಜಾ, ಸಿಗರೇಟು, ಸಿನಿಮಾ, ನಾವೇನು ಅಂದ್ಕೊಂಡಿದ್ದೀವೋ ಅದನ್ನು ಬಿಟ್ಟು ಬಹಳ ದೂರ ಹೊರಟೋಗಿದ್ದಾರೆ. ಯಾಕೆ ಹೋದ್ರು? ಯಾಕಂದರೆ ಅದರ ಮೂಲ ಅಡಿಪಾಯ ನೀವೇ ಹಾಕೊಟ್ಟಿದ್ದು.
ಹೌದಲ್ಲ? ಈ ಸಮಯದಲ್ಲಿ ಆಧುನಿಕತೆ ಅಥವಾ ತಂತ್ರಜ್ಞಾನ ಹೆಚ್ಚಾದಷ್ಟು ಮಕ್ಕಳು ಪುಸ್ತಕದಿಂದ ದೂರ ಹೋಗದ ಹಾಗೆ ನಾವು ನೋಡಿಕೊಳ್ಬೇಕು. ಮಕ್ಕಳು ಹಿರಿಯರಿಂದ ದೂರ ಹೋಗದ ಹಾಗೆ ನಾವು ನೋಡಿಕೊಳ್ಬೇಕು. ಮಕ್ಕಳು ಸಂಸ್ಕಾರದಿಂದ ದೂರ ಹೋಗದ ಹಾಗೆ ನೋಡಿಕೊಳ್ಬೇಕು. ತಂತ್ರಜ್ಞಾನ ನಿಮಗೆ ಅಡುಗೆ ಮಾಡಲಿಕ್ಕೆ ಸಹಾಯ ಮಾಡ್ಬೋದು, ಆದರೆ ಮನಸಾರೆ ತಾಯಿ ಬಡಿಸಿದಷ್ಟು ಪ್ರೀತಿಯಿಂದ ಬಡಿಸ್ಲಿಕ್ಕೆ ತಂತ್ರಜ್ಞಾನಕ್ಕೆ ಸಾಧ್ಯವಿದೆಯಾ? ಆ ಮಮತೆ, ಆ ಪ್ರೀತಿ, ಆ ಕಾಳಜಿಯೇ ಮಕ್ಕಳಿಂದ ದೂರ ಹೊರಟೋಯಿತು. ಆಧುನಿಕತೆ, ತಂತ್ರಜ್ಞಾನದ ಕಾರಣಕ್ಕಾಗಿ ಮಕ್ಕಳು ಯಂತ್ರಗಳಾಗಿದ್ದಾರೆ ಹೊರತು ಭಾವನೆಗಳೆಲ್ಲ ಸತ್ತು ಹೋಗಿದ್ದಾವೆ. ಅಪ್ಪ ಅಮ್ಮನ ಜೊತೆ ಹೇಗಿರಬೇಕು, ಆ ಹಿರಿಯರ ಜೊತೆ, ಚಿಕ್ಕಪ್ಪ ದೊಡ್ಡಪ್ಪರ ಜೊತೆ, ಗುರುಗಳ ಜೊತೆ ಹೇಗಿರಬೇಕು. ಈಗ ಮಕ್ಕಳು ಗುರುಗಳಿಗೆ ಮೆಸೇಜ್ ಮಾಡ್ತಾರೆ, ಗುರುಗಳ ಹತ್ರನೇ ಬೇಜಾರು ಮಾಡ್ಕೊಳ್ತಿದ್ದಾರೆ, ಗುರುಗಳನ್ನೇ ಬ್ಲಾಕ್ ಮಾಡ್ತಿದ್ದಾರೆ, ಗುರುಗಳು ಲೈಕ್ ಕೊಟ್ಟಿಲ್ಲ ಅಂತ ಗುರುಗಳನ್ನೇ ಶತ್ರುಗಳಾಗಿ ನೋಡ್ತಿದ್ದಾರೆ. ಅಂದರೆ ಒಂದು ಫೋನ್ ಗುರು ಶಿಷ್ಯರ ಸಂಬಂಧವನ್ನು ಇಷ್ಟೊಂದು ಆಧುನೀಕರಿಸಿದೆ ಎನ್ನುವುದಾದರೆ ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತೆ? ಇದರ ಮೊದಲ ಹೊಡೆತ ಆ ಸಂಸಾರ ಅಥವಾ ಆ ಹೆತ್ತವರಿಗೆ ಬೀಳುತ್ತೆ. ಮಕ್ಕಳ ಕೈಗೆ ಫೋನ್ ಕೊಡಬಾರ್ದ? ಕೊಡಿ, ಆದರೆ ಅವರಿಗೆ ಅದರಲ್ಲಿ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ ತಿಳಿಸ್ಕೊಡಿ. ಅಥವಾ ಅವರು ಒಳ್ಳೇದು ಕೆಟ್ಟದ್ದನ್ನು ತಿಳ್ಕೊಳ್ಳೋಕೆ ತಯಾರಿಲ್ಲ, ಸುಮ್ಮನೆ ಎಲ್ಲದನ್ನೂ ನೋಡ್ತಾರೆ, ಕೊಡಬೇಡಿ. ಫೋನ್ ಅನಿವಾರ್ಯ ಅಂತ ಸಂವಿಧಾನದಲ್ಲಿ ರೂಲ್ಸ್ ಇದೆಯಾ? ಇಲ್ಲ ತಾನೆ. ಇದನ್ನು ನಾವು ಈ ಸಮಯದಲ್ಲಿ ಅರ್ಥ ಮಾಡಿಕೊಳ್ಬೇಕು. ಹಾಗಾಗಿ ಸತ್ಸಂಗಗಳಲ್ಲಿ ಭಾಗವಹಿಸುವ ಉದ್ದೇಶ ನೋಡಿ, ಯಾವುದೋ ಒಂದು ಸಮಯದಲ್ಲಿ ಫೋನ್ ಬಳಸಿ ಅಷ್ಟೇ, ಮಿಕ್ಕಿದ ಸಮಯದಲ್ಲಿ ಅಲ್ಲಿ ಮನೆಯಲ್ಲಿ ಒಂದು ಖಾಲಿ ಬಾಕ್ಸ್ ಮಡಗಿ, ಸಂಜೆ ಎಲ್ಲರೂ ಮನೆಗೆ ಬಂದಾಗ ಆ ಫೋನ್ ಅದರೊಳಗಡೆ ಹಾಕಬೇಕು. ಎಲ್ಲರೂ ಪ್ರೀತಿಯಿಂದ ಮಾತಾಡಬೇಕು, ಎಲ್ಲರೂ ಒಟ್ಟಾಗಿ ಊಟ ಮಾಡಬೇಕು, ಎಲ್ಲರೂ ಬಾಯಿ ತುಂಬ ಒಬ್ಬರನ್ನೊಬ್ಬರು ಮಾತಾಡಿಸಬೇಕು. ಫೋನ್ ನೋಡ್ಕೊಂಡು ಎಲ್ಲೋ ಮೂಲೆಯಲ್ಲಿ ಕೂತ್ಕೊಂಡ್ಬಿಟ್ಟಾಗ ನಿಮ್ಮ ನಡುವೆ ಅಂತರ ಬೆಳೀತಾ ಇದೆ. ಹೌದು, ದೇಹಗಳು ಒಂದೇ ಮನೆಯೊಳಗಡೆ ಇದ್ದೀರಾ, ಆದರೆ ಭಾವನೆಗಳು ಹಂಚಿಕೊಳ್ಳಲಾರದಷ್ಟು ಭಾರವಾಗಿದ್ದೀರಿ, ಮತ್ತು ಹಂಚಿಕೊಳ್ಳಲಾರದಷ್ಟು ನೀವು ಸಂಕುಚಿತ ಮನಸ್ಸಿನವರಾಗಿದ್ದೀರಿ ಎಂದಾಗ ಅಂತರಂಗದಲ್ಲಿ ನೀವು ಒಬ್ರಿಗೊಬ್ರು ತುಂಬ ಅಂತರ ಕಾಪಾಡ್ಕೊಳ್ತೀರಿ. ಅದರಿಂದ ಮನಸ್ತಾಪಗಳು ಬೆಳೀತವೆ, ಅದರಿಂದ ಭಾವೈಕ್ಯತೆಗಳು ಹಾಳಾಗುತ್ತವೆ. ಹಾಗಾಗಿ ಫೋನ್ ತನ್ನ ಮಿತಿಯನ್ನು ನೋಡಿ, ಅದಕ್ಕೆ ಆದ ಶಕ್ತಿ, ಅದೊಂದು ಜಡ ವಸ್ತು. ಅಯ್ಯೋ ತಡಿಯಪ್ಪ, ಈ ಮನೆಯವರ ಸಂಸಾರ ನನ್ನಿಂದ ಹಾಳಾಗ್ತಿದೆ ಅಂತ ಫೋನ್ ತಾನಾಗೇ ದೂರ ಹೋಗುವ ಬುದ್ಧಿ ಫೋನ್ಗೆ ಇಲ್ಲ.
ಅದು ನೀವು ಹೇಗೆ ಬಳಸ್ತೀರೋ ಹಾಗೆ. ಈಗ ಕಣ್ಣು ಹೇಗೋ ಫೋನು ಹಾಗೆ. ಕಣ್ಣಿಗೆ ತಾನೇ ಏನನ್ನು ನೋಡುವ ಶಕ್ತಿ ಕಣ್ಣಿಗಿಲ್ಲ. ಒಳಗಿನಿಂದ ಆ ನನ್ನ ಮನಸ್ಸು ನಿರ್ಧಾರ ಮಾಡಬೇಕು, ನಾನದು ನೋಡಬೇಕು ಅಂತ. ಕಣ್ಣು ನೋಡಲ್ಲ, ಕಣ್ಣಿನಿಂದ ನೋಡ್ತೀವಿ. ಕಣ್ಣು ಕೇವಲ ಒಂದು ಜಡ ವಸ್ತು. ನಾನು ಬೇಕು ಅಂದರೆ ಕಣ್ಣು ಮುಚ್ಕೊಳ್ಬೋದು, ಬೇಡ ಅಂದರೆ ನಾನು ಕಣ್ಣು ನೋಡ್ಬೋದು. ಆ ಮುಚ್ಚಿಕೊಳ್ಳೋದು ಮತ್ತು ನೋಡೋದು ಇದು ನನ್ನ ಒಳಗಿನ ನಿರ್ಧಾರ. ಅದರ ಮೇಲೆ ನನ್ನ ಕಣ್ಣು ಏನು ರಿಯಾಕ್ಟ್ ಮಾಡುತ್ತೆ ಹೊರತು ಅಥವಾ ವರ್ತಿಸುತ್ತೆ ಹೊರತು ಕಣ್ಣಿಗೆ ಸ್ವಂತ ನಿರ್ಧಾರ ತಗೊಳ್ಳೋ ಶಕ್ತಿ ಕಣ್ಣಿಗಿಲ್ಲ. ಹಾಗೆ ಈ ಫೋನ್ ಕೂಡ ಹಾಗೆ. ಅದಕ್ಕೆ ಏನೋ ಕೆಟ್ಟದ್ದು ಮಾತ್ರ ತೋರಿಸೋ ಅಧಿಕಾರ ಇಲ್ಲ ಅಥವಾ ಶಕ್ತಿಯೂ ಇಲ್ಲ, ಒಳ್ಳೇದು ಮಾತ್ರ ತೋರಿಸೋ ಗುಣವೂ ಇಲ್ಲ. ನೀವು ಏನು ಸರ್ಚ್ ಮಾಡ್ತೀರಾ, ನೀವೇನು ನೋಡ್ತೀರಾ, ಅದನ್ನು ಅದು ತೋರಿಸ್ತಾ ಹೋಗುತ್ತೆ. ಹಾಗಾಗಿ ಸತ್ಸಂಗಗಳು ಬಹಳ ಮುಖ್ಯ. ಈ ವಿಚಾರದಲ್ಲಿ ನಮ್ಮ ಎಲ್ಲ ಪೋಷಕ ವರ್ಗ ಎಚ್ಚೆತ್ತುಕೊಳ್ಬೇಕಿದೆ. ಮಕ್ಕಳನ್ನು ನೀವು ಫೋನ್ಗೆ ಅಡಿಕ್ಟ್ ಮಾಡೋವರೆಗೂ ಸುಮ್ಮನಿದ್ಬಿಟ್ಟು ಆಮೇಲೆ ನೀವು ಫೋನ್ ಕೊಡದೆ ಹೋದರೆ ಅವ್ರು ಯಾವ ಮಟ್ಟಕ್ಕೆ ರಚ್ಚೆ ಹಿಡಿತಾರೆ ಅಂದರೆ, ನೇಣು ಹಾಕ್ಕೊಂಡು ಸಾಯ್ತೀನಿ ನಾನು, ನೀವು ಫೋನ್ ಕೊಡದೆ ಹೋದರೆ ನಾನು ಸಾಯ್ತೀನಿ ಅನ್ನೋ ಮಟ್ಟಕ್ಕೆ ಹೋದರೆ ಏನು ಮಾಡ್ತೀರಾ? ಅಂದರೆ ಒಂದು ಫೋನ್ ಬಳಕೆ ಅವರ ಸಂಸ್ಕಾರವನ್ನು ಕಿತ್ಕೊಳ್ತಾ ಇದೆ. ಅದು ಫೋನಿನ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಈ ಸಮಾಜದಲ್ಲಿ ಎಲ್ಲರೂ ಒಳ್ಳೇದನ್ನೇ ಮಾಡಿ ಅಪ್ಲೋಡ್ ಮಾಡ್ತಿದ್ದಾರಾ ಅಥವಾ ಒಳ್ಳೆ ವಿಚಾರವನ್ನೇ ಅಪ್ಲೋಡ್ ಮಾಡ್ತಿದ್ದಾರಾ? ಇಲ್ಲ, ಕೆಟ್ಟದ್ದು ಸಾವಿರ ಇದೆ. ಗೊತ್ತಿದ್ದೋ ಗೊತ್ತಿಲ್ಲದಂಗೆ ನಿಮ್ಮ ಮಕ್ಕಳು ಕಣ್ಣಿಗೆ ಅದು ಬೀಳ್ತಾ ಇದೆ. ಅದರಿಂದ ಅವರು ಪ್ರಚೋದಿತರಾಗ್ತಾರೆ. ಒಳ್ಳೇದ್ರಿಂದ ಪ್ರಚೋದಿತರಾಗೋದು ಬಹಳ ಕಡಿಮೆ. ನೋಡಿ, ದೊಡ್ಡ ಪ್ರವಚನವನ್ನು ಏರ್ಪಡಿಸಿ ಒತ್ತಿ ಒತ್ತಿ ಹೇಳಿದ್ರೂ ಒಳ್ಳೇದು ಒಳಗಡೆಗೆ ಹೋಗಲ್ಲ, ಕೆಟ್ಟದ್ದು ಮಾತ್ರ ಬೇಗ ಪ್ರಚೋದನೆಗೊಳ್ಳುತ್ತೆ. ಅದು ಹಾಗೆ ಹೊರಗಿನ ವಿಷಯ ವಸ್ತುಗಳು, ಇಂದ್ರಿಯ ವಿಚಾರಗಳು, ಸುಖದ ವಿಚಾರಗಳು ಬೇಗ ಮನುಷ್ಯನಿಗೆ ಅಂಟಿಕೊಳ್ತವೆ, ಹೌದಲ್ಲ? ಹಾಗಾಗಿ ಮಕ್ಕಳಿಗೆ ಫೋನ್ ಕೊಡುವ ಮುನ್ನ ಈ ವಿಚಾರವನ್ನು ನೀವು ಅರ್ಥ ಮಾಡಿಕೊಳ್ಬೇಕು.